ಅವ್ವ ಅವ್ವ ಅವ್ವ.
ಅತ್ತೆಮ್ಮ ಅತ್ತೆಮ್ಮ ಅತ್ತೆಮ್ಮ. ಓಹೋ, ಏನು ಸಾಹೇಬ್ರು, ಏನಪ್ಪ? ಓ, ಇಲ್ಲಿಗೂ ಬಂದ್ಬಿಟ್ರಾ? ಇಲ್ಲಿಗೂ ಬಂದ್ಬಿಟ್ರೆ ಯಾಕೆ ನೆಮ್ಮದಿಯಾಗಿದ್ದವರು ನೆಮ್ಮದಿ ಹಾಳು ಮಾಡೋದನ್ಕ ಬಂದ್ರ? ಓ, ನೀವು ಬರ್ಬೇಕಾಗಿದ್ದೆ ಅಲ್ವಾ? ಬರ್ಬೇಕಾಗಿರೋದೇ ಅಲ್ವಪ್ಪ ನೀವು ನೆಮ್ಮದಿ ಹಾಳು ಮಾಡೋಕ್ಕೆ? ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ನಿಮ್ಮ ಬಾಲಿ ಮುನ್ನಾಕ. ಅಲ್ಲ, ನಿಮ್ಗೆ ಏನು ಕೇಳಿ ಬಂದಿರೋದು? ನಿಮಗೆ ಏನು ಕೇಳಿ ಬಂದಿರೋದು? ಯಾಕೆ ಬಂದಿದ್ದೀರಿ ಇಲ್ಲಿಗೆ? ಇನ್ನೇನು ಆಗಬೇಕು ಅಂತವ? ಯಾಕೆ ಇಲ್ಲಿ ಗುಡ್ಸ್ಲಲ್ಲ, ಇಲ್ಲವೇ ಇಲ್ದಂಗೆ ಮಾಡಬೇಕು ಅನ್ಕೊ ಬಂದಿದ್ದೀರಾ? ಆ, ಏನು ಮಾಡಕ್ಕೆ ಬಂದಿದ್ದೀರಿ ನೀವು? ಕಡೀರಿ, ನಿಂತ್ಕೊಬಿಡಿ ನಮ್ಮ ಮನೆ ನೀವು. ಕಡೀರಿ, ಯಾಕೆ ಬಂದಿದ್ದೀರಿ? ಯಾಕೆ ಬಂದಿದ್ದೀರಿ ನೀನು? ಲೋಪರ್ ಮುಂಡೆ ಮನಹಳಿ, ಏ ಮನಾಳಿ, ನಮ್ಮ ಮನೆ ಕಂಡಂಗೆ ಹಾಳು ಮಾಡ್ಬಿಟ್ಟಲ್ಲ ಮನಾಳಿ. ನೀನು ಉದ್ದಾರ ಅದೆಯಾ? ನೀನು ಉದ್ದಾರ ಅದೆಯಮ್ಮ ನೀನು? ಅತ್ತೆಮ್ಮ, ನೀವೇನಾದರೂ ಬೈರಿ, ನಾವು ಮಾಡಿರೋ ತಪ್ಪಿಗೆ ಎಂತೇನಾದ್ರೂ ಬೈಯದೆ, ಆದ್ರೆ ಸಂಸ್ಬಿಡಿ ಅತ್ತೆಮ್ಮ, ಸಂಸ್ಬಿಡಿ. ನಿಮ್ದು ಅಮ್ಮಯ್ಯ ಅಂತೀನಿ ನೋಡಿ. ನಿಜವಾಗ್ಲೂ ನಿಮ್ ಬಿಟ್ಟಿರೋಕ್ಕಾಗಲಿಲ್ಲ. ಅತ್ತೆಗೂ ಮಾವನಿಗೂ ಈ ಥರ ಪರಿಸ್ಥಿತಿ ತಂದ್ಬಿಟ್ವಲ್ಲ ಅಂತ ತುಂಬ ಮನ್ಸು ನೋವು ಮಾಡ್ಕೊಂಡು ಬಂದು ಅತ್ತೆಮ್ಮ, ಬಂದು. ನಿಜವಾಗ್ಲೂ ನಿಮ್ಗೆ ಮೋಸ ಆಗಿರೋದ್ರಿಂದನೇ ನಾವು ಮೋಸ ಮಾಡ್ಬಿಟ್ಟು ಹೋದ್ರೆ ನಮ್ಮ ಮಗ ಸೊಸೆ ಅಂತಾರ, ಜನಗಳೆಲ್ಲ ಆಡ್ಕೊಳ್ಳಲ್ವಾ ನಮ್ಮ ಮನೆ ನೋಡಿ ಅಂದ್ಬಿಟ್ಟು ಈ ಥರ ಆಯ್ತಲ್ಲ, ನಾಗಕ್ಕನ ಮನೆ ಪರಿಸ್ಥಿತಿ ಈ ಥರ ಆಯ್ತಲ್ಲ, ಮಗ ಸೊಸೆ ಈ ಥರ ಮಾಡ್ಬಿಟ್ಟು ಹೋದ್ರು ಅಂತ ಆಡ್ಕೋತಾರೆ ಅನ್ಕೊಂಡು ಮತ್ತೆ ಬಂದು ಮನ್ಸು ಬದಲಾಯಿಸ್ಕೊಂಡು ಅತ್ತೆ. ನಿಜವಾಗ್ಲೂ ಇನ್ನು ಎಷ್ಟೇ ಕಷ್ಟ ಆಗಲಿ ಸುಖ ಆಗಲಿ ನಿಮ್ಮ ಜೊತೆ ನೆಮ್ಮದಿಯಾಗಿರ್ತೀವಿ. ಇನ್ನು ಯಾವುದೇ ಥರದಲ್ಲೂ ಬದಲಾವಣೆ ಆಗಲ್ಲ ಅತ್ತೆಮ್ಮ, ನಮ್ಮನ್ನ ಸಂಸ್ಬಿಡಿ ಅಂತ ಅರಮನೆ ಅಂತ ಮನೆ ಇಟ್ಕೊಂಡು, ಅಂತ ಅರಮನೆ ಅಂತ ತವರಿತ್ಕೊಂಡು ನಾನು ಯಾಕೆ ಬಂದಿದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅತ್ತೆಮ್ಮ, ಯಾಕೆ ಬಂದಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ.
ಉಂಕನವ, ನಾನು ಇರ್ತೀಯ ಯಾವತ್ತಿಂದನೂ ಊಟ ಮಾಡಲಿಲ್ಲ, ನೀರ ಕುಡಿಲಿಲ್ಲ, ಭಾಳ ಯತ್ನೆ ಮಾಡಕ್ಬಿಟ್ಲು. ಜನಗಳು ಆಡ್ಕೋತಾರೆ, ನಾವೇನೋ ಇಲ್ಲಿ ನೆಮ್ಮದಿಗಿವಿ, ಪಾಪ ಅತ್ತೆ ಮಾವ ಅಲ್ಲಿ ಎಷ್ಟು ಕಷ್ಟಪಡ್ತಾ ಇದಾರೋ ಏನೋ ಅಂದ್ಕೊಂಡು ನಾನು ಇರ್ತೀವಿ ಹೊಸಿ ಹಣ್ಣಿಲ್ಲ ಕಣವ, ಅಷ್ಟೊಂದು ಕಣ್ಣೀರು ಹಾಕಬಿಟ್ಲು. ಅವಳು ಹೇಳೋದು ನೋಡೋಕ್ಕಾಗ್ದೇನೆ ಯಾಕೆ ಕರ್ಕೊಬಂದೆ ಕಣವ. ಬೇರೆಯವರಾಗಿದ್ರೆ ಅಯ್ಯೋ ಬಿಡು ಆರಾಮಾಗಿರಮ್ಮ, ನಮಗೇನೋ ಅವ್ರು ಹೆಂಗಾರು ಮಾಡ್ಕೊಳ್ಳಿ ಅನ್ನೋರು. ಅದು ನಾನು ಇರ್ತಿ ದೇವ್ರು ಅಂತ ಕಣವ. ಅದಕ್ಕೆ ಅತ್ತೆ ಮಾವು ನೋಡ್ಕೊಳ್ಳೋದ ಬನ್ನಿ, ನಾವು ಜವಾಬ್ದಾರಿ ತಗೊಂಡು ನೋಡ್ಕೊಳ್ದಾನೆ ಬೇರೆಯವರೆಲ್ಲ ಯಾಕೆ ನೋಡ್ಕೊಂಡವ್ರು ಅಂದ್ಕೊಂಡು ಬೋಯ್ಕೊಂಡು ಆಡ್ಕೊಂಡು ಕರ್ಕೊಬಂದು ಕಣವ. ಇಂಥ ಸೊಸೆ ಪಡಿಯೋಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ರಿ.
ಅಯ್ಯೋ ಉಂಕನಪ್ಪ, ನಿನ್ನ ತಮಗೂ ನಾ ಇಂಥ ಸೊಸೆಯ ಪುಡಿಯೋಕೆ ಪುಣ್ಯ ಅಂದ್ರೆ ಪುಣ್ಯ ಮಾಡಿದ್ದು. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ ಮಾನ ಮರ್ಬದಿಲ್ ಮುಂಡೆ ಮಗನೇ. ಅಲ್ಲ, ನಿನ್ನ ಕಂತ್ರಿ ಬುದ್ಧಿ ತೋರ್ತಾ ಇದೆಯಲ್ಲ, ಯಾಕಪ್ಪ ಬಂದಿರೋದು ನೀವು? ಯಾಕೆ ಬಂದಿದ್ದೀರಿ? ಅತ್ತೆ ಮೇಗಳು ಅದೇ ಪಿರುತಿಗೆ, ಅತ್ತೆ ಮೇಗಳು ಮಾವನ ಮೇಲಿರೋ ಪಿರುತಿಗೆ ಬಂದಿದ್ದಾಳೆ ನೀನು ಹೆಡ್ತಿ. ಅಯ್ಯೋ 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 ಅಯ್ಯೋ, ಒಸಿ ಪಿರುತಿ ತೋರ್ತಿದ್ದಾಳ ನೀನು ಹೆಡ್ತಿ. ಪಿರುತಿಯ? ಹ್ಞೂ, ಪಿರುತಿ ಮಡಿಕೊಂಡಿರೋದಕ್ಕೆ ಕಣಪ್ಪ ಮನೆ ಮೇಲೆ ಲೋನ್ ತಗೊಂಡು ಮನೆಯಿಂದ ಆಚೆಗೆ ಬಂದು ಇವತ್ತು ಗತ್ಕೆಟ್ಟರಂಗೆ ಇರಂಗೆ ಮಾಡಿದ್ದು ನಿನ್ನ ಹೆಡ್ತಿ ಪಿರುತಿ ಜಾಸ್ತಿ ಆಗೇ ಕಣಪ್ಪ. ಹೌದು, ನಿನ್ನ ಮಾತು ನಿಜವೇ, ಭಾಳ ಪಿರುತಿ ತೋರ್ತಾವಳೆ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಅಕ್ಕ. ಇನ್ನೂ ಎಷ್ಟು ನಂಬಿಸ್ಬೇಕು, ಇನ್ನೂ ಎಷ್ಟು ಮೋಸ ಮಾಡಬೇಕು ಅಂತ ಕಾಯ್ಕೊಂಡು ಕೂತಿದ್ದೀರಿ ನೀವು? ಇನ್ನೂ ನಂಬ್ಕೊಂಡು ಕೂತ್ಕೊಳ್ಳೋಕೆ ದಡ್ಡಿ ಅನ್ಕೊಬಿಟ್ಟಿದ್ದಿಲ್ಲ ನೀನು ನಿಮ್ಮ ಅವ್ವನ? ದಡ್ಡಿ ಅನ್ಕೊಬಿಟ್ಟಿದ್ಯಾ ನಿಮ್ಮ ಅವ್ವನ? ಅಲ್ಲ, ದಡ್ಡಿ ಅನ್ಕೊಬಿಟ್ಟಿದ್ಯಾ ಹಂಗೆ ಹೇಳು? ನಿಮ್ಮ ಮಾನ ಮರುವುದಿಲ್ಲ ಬಾಯ್ ಮುನ್ನಾಕ ಅಂದ್ರೆ ಹೋಗು ಹೋಗೋ ತೊಡಗಲ್ಲ ಹೋಗೋ ಲೋಪ ನನ್ನ ಮಗನೇ. ನೀನು ಮಾತಾಡ್ಬೇಡ, ಮಾತಾ ತಿರ್ಗವ, ನಾಚಿಕೆ ಮಾನ ಮರುವುದಿಲ್ದನೇ.
ನಾಚಿಕೆ ಮಾನ ಮರ್ವಾದಿಲ್ದಾನೆ ಮಾತು ಕೀತಾಡ್ಬೇಡಿ, ಇಲ್ಲಿ ನಿಂತ್ಕೊಂಡು ಒಯ್ತಾ ಇರಿ. ನೀವು ಬಂದಿರೋದು ಯಾಕೆ ಅಂತನೂ ಗೊತ್ತು, ಅಲ್ಲಿ ನಡೆದದೇನದು ಗೊತ್ತು, ಹಳೆ ಗಂಡನ ಪಾದ್ವೆ ಗತಿ ಅಂತ ಕಾಲಿಡಕ್ಕೆ ಬಂದಿರೋದು ಗೊತ್ತು. ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಯ್ಯ ನಿಮ್ಮ ಬುದ್ಧಿಗಳು ಎಂತೆವು ಅಂದ್ಬಿಟ್ಟು. ಅಲ್ಲಿ ಇವ್ರ ದೊಡ್ಡಪ್ಪ ಮನೆ ಕಿತ್ಕೊಂಡವನಲ್ಲ, ಇರೋ ಗೊತ್ತಿಲ್ಲದ ತಾನು ಬಂದಿರೋದು ನೀವು. ಇನ್ನೂ ಎಷ್ಟು ನಾಟಕ ಮಾಡಿ ನಮ್ಮ ನಂಬಿಸ್ಬೇಕು ಅಂತ ಮಾಡಿದಿರಲ್ಲ. ಇಲ್ಲಿ ಗಂಟ ನಿಮ್ಮ ನಾಟಕ ನಂಬ್ಕೊಂಡು ಬಕ್ರಾಗಿರೋ ಸಾಕಾಯ್ತಿರ ಅನ್ಕೊಂಡು ಇನ್ನೂ ಬಕ್ರ ಆಯ್ತಾರೆ ನಮ್ಮ ಅವನು ನಮ್ಮ ಅಪ್ಪನ ದಡ್ಡ ಮುಂಡೆ ಮಕ್ಕಳು ಅನ್ಕೊ ಬಂದಿದ್ದೀರಾ? ಹಾಂ, ನಿಮ್ಮ ನಾಚಿಕೆಟ್ ಬಾರಿ ಮುನ್ನಾಕ ಲೋಪರ್ ನನ್ನ ಮಗನೇ, ಎಕ್ಕಡದಲ್ಲಿ ಹೊಡಿತೀನಿ ನಿಮಗೆ, ಎಕ್ಕಡದಲ್ಲಿ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡಿ. ಏನೋ ಓಲಿ ಹೊಟ್ಟೆ ಮಗನಿಗೆ ಜೈಲ್ಗೆ ಹಾಕ್ಸ್ಬೇಕಲ್ಲ ಅಂದ್ಬಿಟ್ಟು ನಿಮ್ಗಾರೆಯ ಅವ್ವ ಅಪ್ಪನೋ ಕನಿಕರಣ ಇಲ್ಲ. ನಮ್ಮ ಹೊಟ್ಟೆಲಿ ಹುಟ್ಟುಬಿಟ್ಟಿದ್ದೀರಲ್ಲ ಕರಮ್ಗಡಿ ಮುಂಡೆ ಮಕ್ಕಳು, ನಮ್ಮಿಂದ ಜೈಲು ಸೇರ್ಕೊಂಡ ಅನ್ನೋದೊಂದು ತಪ್ಪು ಬಾ ತಲೆ ಮೇಲೆ ಕೊತ್ಕೋಬೇಡ್ದು ಸಾಯಕಾಲದಲ್ಲಿ ಅನ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನಾಗಿವಿ. ಇನ್ನು ಮಿಕ್ ಮೀರೋದಂತೂ ಗಂಡನು ಎಡ್ತಿನೂ ಸೇರಿಸ್ಬಿಟ್ಟು ಒಳಗೆ ಹಾಕ್ಸೋದಂತೂ ಗ್ಯಾರಂಟಿ ತಿಳ್ಕೊಬಿಡಿ. ಅಲ್ಲ, ನಿಮ್ಮಿಂದವ ಚಿಂದಂತ ಹಳ್ಳಿ ಮೈ ನಿಷ್ಠ ಮಾಡ್ಕೊಂಡೆ, ನನ್ನ ಮಗಳು ಜೀವಕ್ಕೆ ಜೀವ ಕೊಡೋ ಮಗಳು ಕಳ್ಕೊಂಡು, ಅಕ್ಕಪಕ್ಕದವರೆಲ್ಲರೂ ಕಳ್ಕೊಂಡು, ಎಲ್ಲರೂ ನಿಷ್ಠುರ ಮಾಡ್ಕೊಳಂಗೆ ಮಾಡ್ಬಿಟ್ಟು ಮುಂಡೆ ನೀನು ದೀಪಾವಳಿ ಫೋನ್ ಮಾಡಿದ ನನ್ನ ಮಗಳಿಗೆ ಮಾಡಿದ ಲೋಪರ್ ಮುಂಡೆ ನೀನು ಮಾಡಿದ ಹೇಳು, ಯಾಕೆ ಕುಡ್ದು ಏಟ್ ಹೊಡಿತೀನಿ ನಾನು ಹೇಳ್ತೀನಿ ಕೇಳ್ಕೊ. ಇಲ್ಲಿ ನನ್ಗಳು ನಿಂತ್ಕೊಂಡ್ರೆ ನಿಮಗೆ ಸರಿಯಾದ ಕೆಲಸಗಳಾಗೋಯ್ತಾ ನಿಮಗೆ, ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡಿ ನೀವು. ನಿಮ್ಮ ಲೋಪರ್ ಬಾಯಿ ಮುನ್ನಾಕ ನಂಬ್ಸಕ್ಕೆ ಬಂದಿದ್ದೀರ, ನಂಬ್ಸಕ್ಕೆ ನನ್ನ ನಂಬ್ಸಕ್ಕೆ ಬಂದಿದ್ದೀರಲ್ಲ, ಇನ್ನೂ ನಮ್ಮ ಕತ್ತಾಳೆ ಬಕ್ರಾಯ್ತಾಳೆ ಅಂತ ಹೆಂಗಳ ಅನ್ಕೊಂಡ್ರಿ? ಇಷ್ಟೆಲ್ಲ ಆದಮೇಲೆ ಇನ್ನೂ ಬಕ್ರಾಯ್ತಾಳೆ ನಮ್ಮವ್ವ ಅಂತ ಹೆಂಗೆ ಅನ್ಕೊಂಡ್ರಿ ನೀವು? ಲೋಪ ನನ್ನ ಮಗನೇ, ಥೂ ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ ಹೋಯ್ತಾರ ಲೋಪ ನನ್ನ ಮಗನೇ. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲು ಬಂದ್ರು ಮಾತ್ರವಾ ಸರಿಯಾದ ಕೆಲಸ ಅಲ್ಲ, ಟೇಸನ್ಗೆ ಟೇಸನ್ನು ಜೈಲ್ ಜೈಲ್ ಹತ್ತಿಸ್ಬಿಡ್ತೀನಿ, ಕಂಬಿ ಎಣಿಸ್ಬೇಕಾಯ್ತದ ನೀನು.
ಅವ್ವ ಹ್ಞೂ ಸಂಸ್ಬಿಡವ ಆಯಿತು ನೋಡಿ, ಇನ್ಮೇಲೆ ಹಂಗೆಲ್ಲ ತಪ್ಪು ಮಾಡೋಕ್ಕಿಲ್ಲ. ಇಲ್ಲಿ ಗಂಟೆ ಆಗಿದ್ದಾಯಿತು, ಇನ್ನು ಚೆನ್ನಾಗಿರ್ತೀವಿ ನೋಡು. ನಿನಗೆಲ್ಲ ವಿಷಯ ಗೊತ್ತಾಗತ್ತಾನೆ. ನಮ್ಮ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗ್ಬಿಟ್ಟದೆ ಕಣವ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಬೀದಿಗೆ ಬಿದ್ವಿ ಈಗ.
ಬೀದಿಗಾರೆ ಬಿಳಿ ಇಲ್ವಾ, ಹೋಗಿ ಹಾಳು ಬಾವಿಗಾರ ಬಿಳಿ. ನೀವು ಬದುಕಿದ್ದೀರಾ ಸತ್ತಿದ್ದೀರಾ ಅಂತ ನಾನು ವಿಚಾರ್ಸಕ್ಕೆ ಬಂದ್ಬಿಟ್ರೆ ಆವತ್ತು ಬೇಕಾದ್ರೆ ಕೇಳಿ ಆಯ್ತಲ್ಲ. ಎಲ್ಲಾರೇ ಹಾಳು ಬಿದ್ದೋಗಲ್ಲ, ಎಲ್ಲಾರೇ ಹಾಳು ಬಿದ್ದೋಗಿ ಯಾವತ್ತು ನಮ್ಮನ್ನ ನಡ್ನೀರ ಕೈ ಕೊಟ್ಬಿಟ್ಟು ಹೋದ್ರು ಕಲಿಸ್ಬೇಕು ಬುದ್ಧಿಯ, ಬುದ್ಧಿ ಕಲಿಸ್ಬೇಕು ಅಂತಾನೆ ಮಾಡಿದ್ದು ನಿಮಗೆ ಅಂತಿದೆ. ಯಾರಿಗೆ ಯಾರು ಬುದ್ಧಿ ಕಲಿಸ್ರು ಅಂತ ಗೊತ್ತಾಯ್ತಾ? ನೋಡ್ಲಾ, ನೀ ನನಗೆ ಮೋಸ ಮಾಡಬೇಕು ಅನ್ಕೊಂಡ್ರಿ ಇಬ್ರು ಗಂಡು ಇರ್ತೀವಿ, ವಯಸ್ಸದಲ್ಲ ಶಕ್ತಿ ಅದ ಗೇಕಂತ ತಿನ್ನಕ್ಕೆ ಅನ್ಕೊಂಡು. ಇವ್ರಿಗೆ ವಯಸ್ಸಿಲ್ಲ, ಇವ್ರು ಏನು ಮಾಡ್ಕೊಳಕ್ಕಾಕಿಲ್ಲ ಮುದುಕರು, ಇವ್ರಿಗೆ ಏನು ಬೇಕಾದ್ರೆ ಆಡ್ಸ್ಬೋದು, ಇವ್ರ ಎಂತೆ ಆಟ ಬೇಕಾದ್ರೆ ಆಡ್ಸ್ಬೋದು ಅಂತ ನೋಡಿದ್ರಿ ಅಲ್ವಲ್ಲ, ನೋಡಿದ್ರಿ ಅಲ್ವಾ ನೀವು? ಈಗ ನೋಡ್ಲ ಭಗವಂತ ಅವನೇ ಕಲೆ, ಭಗವಂತ ಇದ್ದಿದ್ಕೆ ನಮ್ಮ ಮೋಸನೇ ಮಾಡಿದ್ಕೆ ನಿಮ್ಗೆ ಸರಿಯಾದ ಶಿಕ್ಷೆ ಕೊಟ್ಟವನೇ ಅನ್ಬೋಸಾಗಿ. ಎರ್ತಿ ಮಾತು ಕಟ್ಕೊಂಡು ಜೊತೆ ನೋಡಿ ತಂಗಿ ತಿರ್ಗಿ ನೋಡ್ನಿರ ನೀನು, ಅವ್ವ ಅಪ್ಪ ತಿರ್ಗಿ ನೋಡ್ನಿರ. ಇಷ್ಟೆಲ್ಲ ಆದ್ರೂ ಅಯ್ಯೋ ಬಂದ ನನ್ನ ಮಗ ಅನ್ಕೊಂಡು ನಾವು ಅಷ್ಟೊಂದು ಜೀವ ಬಿಟ್ರೆ ನೀವು ತಿಂದ ಮನೆಗೆ ತಿಕ್ಕ ತೋರ ಬುದ್ಧಿ ಕಲ್ತೆ ಬಿಟ್ರಲ್ಲ ನೀವು. ಲೋಪ ನನ್ನ ಮಕ್ಳೇ, ಯಾಕೆ ಬಂದಿದ್ರಿ ನನ್ನ ಮನೆ ಮಕ್ಳಿಗೆ ಬರ ಕೂಡ್ದು.
ಹಾಂ, ನನ್ನ ಪಾಲನ್ನು ಕೊಟ್ಬಿಡು, ನಾನು ಇತ್ಕೊ ಹೋಯ್ತೀನಿ.
ನಡ್ಲ ನಡ್ಲ ಟೇಸನ್ಗೆ ನಡ್ಲ ಪಾಲ್ ಕೊಡ್ತೀನಿ ಅಲ್ಲಿ. ಅಲ್ಲ ಅತ್ತೆ, ನೀವು ಹಿಂಗೆ ಅಂದ್ಬಿಟ್ರೆ ನಾವು ಎಲ್ಲೂ ಹೋಗ್ಲಿ, ನಾವು ಎಲ್ಲೂ ಹೋಗ್ಲಿ ಅತ್ತೆ? ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕಲ್ವಾ? ಈ ಪರಿಸ್ಥಿತಿಲಿ ಎಲ್ಲಿ ಅಂತ ಹೋಗ್ಲಿ ನಾವು? ಇದೊಳ್ಳೆ ಸರಿ ಆಯ್ತಲ್ಲ, ಎಲ್ಲಿ ಅಂತ ಹೋಗ್ಲಿ ನಾವು? ನಮ್ಗೆ ಎಲ್ಲಿ ಹೋಗ್ಬೇಕು ಏನು ಅಂತ ಒಂದು ಗೊತ್ತಾಗ್ತಾ ಇಲ್ಲ ನಮ್ಗೆ. ನಮ್ಮ ಜಮೀನಾದ್ರೂ ಕೊಡಿ, ನಾವು ನಮ್ಮ ಪಾಲ್ದ ಏನಿದೆ ಅನ್ನ ನಾವು ಗುಡ್ಸ್ಲಾಕೊಂಡಿರ್ತೀವಿ. ನೀನು ಹೇಳ್ದ ತಕ್ಷಣ ಬವ್ವ ಸೇರ್ಕೊ ಪಕ್ಕಕ್ಕೆ ಅಂದ್ಬಿಟ್ಟು ನೀವು ಜಾಗ ಕೊಟ್ಟಿರ್ಸ್ಕೊಳಕ್ ನಮ್ಗೆ ಆಯ್ಕಿಲ್ಲ.
ಆಯ್ತಾ? ನಡಿ, ಅದು ಯಾವ ಕಾನೂನು ಪ್ರಕಾರ ತರೋಗು ನಾವು ಹೇಳ್ತೀವಿ ನಮ್ಗೆ ಯಾವ ಥರ ಅನ್ಯಾಯ ಮೋಸ ಮಾಡಿದ್ರಿ ಅಂತ. ನಾವು ಇರೋ ಗಂಟ ನಾವು ಹಂಗ ಏನಾಗ ಜಾಗನೂ ಕೊಡಕ್ಕಿಲ್ಲ, ನಿಮ್ಮನ್ನ ಇಲ್ಲಿ ಇರ್ಸ್ಕೊಳ್ಳೋಕ್ಕೂ ಇಲ್ಲ. ಅದೇನು ಮಾಡ್ಕೊಂಡಿರಿ ಮಾಡ್ಕೊಳ್ಳಿ ಆಯ್ತಾ? ಜಾಸ್ತಿ ಮಿಕ್ ಮೀರಿದ್ರೆ ನೀವಲ್ಲ ನಾವೇ ಹೋಯ್ತೀವಿ. ಕಂಪ್ಲೇಂಟ್ ಕೊಟ್ಬಿಟ್ಟು ನಮಗೆ ಭಾಳ ಕಿರುಕುಳ ಕೊಡ್ತಾವ್ರೆ, ಭಾಳ ನೋವು ಕೊಟ್ಟವ್ರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಒಳಗೆ ಹಾಕಿಸ್ಬಿಡ್ತೀವಿ. ಹುಷಾರು.
ನೀನು ಒಬ್ಳು ತಾಯಿ, ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ.
ಇರ್ಲ ಇರ್ಲ, ಬರ್ತೀನಿ. ಏನ್ಲ ಏನ್ಲೇ ಬೇಕು ನಿನಗೆ? ಏನು ಬೇಕು?
ಹಾಂ, ನೀನುವೇ ಸರಿಯದವ್ವ. ಏನೋ ನನ್ನ ಮಗ ಕಷ್ಟದಲ್ಲಿ ಬಂದವನೇ, ಅವ್ನು ನೆರವಾಗ್ಬೇಕು ಅಂತೆಲ್ಲ ನೋಡು, ಯಾಕಡೆ ತಗೊಂಡು ನಿಂತಿದ್ದೀಯ ಒಡೆಯಕ್ಕೆ.
ಒಡೆಯೋಳೆ ಕಲ ನಾನು, ಒಡೆಯೋಳೆ ನಾನು ಹೇಳ್ತೇನೆ ಕೇಳ್ಕೊ. ಒಡೆಯೋಳೆಯ ಸರಿಯಾಗಿದ್ರೆ ಸರಿ, ಸರಿ ತಪ್ತಾ ನಾನು ಒಡೆಯೋಳೆ ನಾನು. ಅದೇನು ಮಾಡ್ಕೊಂಡು ಮಾಡ್ಕೊಂಡು ನೀನು. ಒಪ್ಪ ನನ್ನ ಮಗನೇ, ಅಲ್ಲ ಕಷ್ಟದಲ್ಲಿ ನಾವಿತ್ತಿಲ್ವಲ್ಲ, ನಾವಿತ್ತಿಲ್ವಾ ನಿಮಗೆ ಬುದ್ಧಿ ಕಲ್ಸಕ್ಕೆ ಅಂತ ಮಾಡಿದೆ ಅಂತಿ? ನಾವೆಲ್ಲ ಅಂತ ಕಿರ್ಕುಳ ಕೊಟ್ಟಿದ್ದೋ ನಿನಗೆ? ನೀನು ಎರ್ತಿಗೆ ನೋವು ಮಾಡಿದ್ವಾ, ನಿನಗೆ ನೋವು ಮಾಡಿದ್ವಾ ನಾವು? ಏನು ನೋವು ಮಾಡಿದ ನಾವು? ಲೋಪ ನನ್ನ ಮಗನೇ, ಅಲ್ಲ ಯಾವ ಥರ ಮಾತ್ಕೊಳಾರ್ಲ ನೀನು? ಅವಳು ಮಾತು ಕಟ್ಕೊಂಡು ಚಾಡ್ಗುರ್ಕಿ ಮಾತಾ ಚಾಡಿ ಹೇಳ್ತಾಳೆ ಕಲ ಅವಳು ಹಾಳಾಗಿ ಅಂತಾನೆ. ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ಲ? ಎತ್ತಿತ್ತಿಲ್ವ ನಾವು, ಸಾಕಿತ್ತಿಲ್ವ, ಸೊಲ್ವಿತ್ತಿಲ್ವ? ನಮ್ಮ ಅವ್ವ ಅಪ್ಪನ ಬಿಟ್ಬಿಟ್ಟು ಹೋಗ್ಬಾರ್ದು ಅನ್ನೋದು ನಿನ್ನ ಮನ್ಸು ಬತ್ತಲ? ನಿನ್ನ ಮನ್ಸಿಗೆ ಬತ್ತ? ನಿನ್ನ ಮನ್ಸಿಗೆ ನಿನಗೆ? ನಿನ್ನ ಸಣ್ಣ ಎತ್ತಿ ಬಾಯ್ ಮುನ್ನಾಕ, ಥೂ, ನಿಂದೊಂದು ಜನ್ಮವ ನಿಂದು.
ನೋಡು, ನಾವು ಬಾಳಿ ಬದುಕಿ ನಾವು ತೋರಿಸ್ತೀವಿ, ಗೊತ್ತಾಯ್ತದಿರು. ಅವತ್ತು ನೀನು ಬಂದ್ರು ನಿನ್ನ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ನಾವು, ತಿಳ್ಕೊಬಿಡು. ನಿನಗೆ ಗೊತ್ತಾಯ್ತದೆ ನಾವು ನಮ್ಗೆ ಎಷ್ಟು ಮನ್ಸು ನೋಯಿಸಿದ್ಯೋ ನೀನು. ನಿಮ್ಗೆ ಅದೇ ಥರ ನಾವು ಅವಮಾನ ಮಾಡಿಲ್ಲ ಅಂದರೆ ನಾನು ನೋಡ್ಕೊ, ನಿನ್ನ ಮಗನೇ ಅಲ್ಲ ನಾನು.
ಏ ನನ್ನ ಮಗನೇ, ಎಲ್ಲ ಕಲ ನೀನು ಸತ್ತೋಗಿ ಭಾಳ ದಿವಸ ಆಗದೆ, ನ್ಯಾಗದಿ ಬಿದ್ದಿ ನಲ್ಲಿ ಕೈಯಾಗಿ ಭಾಳ ದಿವಸ ಆಗದೆ ಅನ್ಕೊಂಡು ಮನ್ಸಿಂದನೇ ತೆಗ್ದಾಕಿವಿ. ಇನ್ನೇನಿಲ್ಲ ನಿನ್ನ ಮಗ ಅಂತ ನಾನು ಹೇಳ್ದಲ್ಲ ನಾನು. ಯಾವಾಗಲೂ ಸತ್ತೋಗದೆ ಕಲ ನೀನು, ಯಾವಾಗಲೂ ನೆಗ್ ಬಿದ್ದೋದೆ. ಇನ್ನೇನಿಲ್ಲ, ಕಡಿಲ ಕಡಿಲ ಮನೆ ತಿಂದಾಚೆಗೆ ಅವ್ನ ಕುಂಟೆ ಜಮೀನು ಕೊಡಕ್ಕಿಲ್ಲ ನಾವು ಬದುಕಿರೋ ಗಂಟವ ಒಂದೇನು ಕೊಡಕ್ಕಿಲ್ಲ. ನಾನು ಸತ್ತ ಮೇಲೆ ನನ್ನ ಮಗಳಗಾರ ನಿನಗಾರ್ದ ಎತ್ತಿರೋ ತಪ್ಪಕ್ಕೆ ನಿನ್ನ ಪಾಂದ ಏನು ಬರ್ಬೇಕು ನಿನ್ ಬಿಸಾಕ್ತೀವಿ.
ಅದು ಬೇಡ, ನಿನ್ನ ಮಗಳೇ ಅದೇ ಮೇಲೆ ಸುರಿ. ನಿನಗೆ ಮಗಳೇ ಹೆಚ್ಚಾಗಳಲ್ವಾ, ಅವಳೇ ಅದೇ ಮೇಲೆ ಸುರಿ. ಗೊತ್ತಾಯ್ತದೆ ಗೊತ್ತಾಯ್ತದೆ ಇರು ನಿನಗೆ.
ಅಯ್ಯೋ ಓಲದ ನಿನ್ನಷ್ಟು ಗೊತ್ತು ಮಾಡಿರೋರು ಯಾರೂ ಇಲ್ಲ. ಓಲ ಸಾಕು, ಓಲ ನಿನ್ನ ನಾಟಕ ಸಾಕು. ನಾಟಕ ನನ್ನ ಮಗನೇ, ಓಪನ್ ನನ್ನ ಮಗನೇ, ಕಡಿ ನೀನು ಕಡಿ ಲೋಪ ನನ್ನ ಮಗನೇ.
ಅರೆ ಬಾ, ತೋರ್ಸಕೈತದ ನಾವೇನು ಅಂದ್ಬಿಟ್ಟು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.